ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಾಂಗ್ರೆಸ್ ಪಕ್ಷದ ಚಿಂತನ ಶಿಬಿರ ಈ ಬಗ್ಗೆ ನಾನು ನಿನ್ನೆನೇ ಮಾತನಾಡಬೇಕಾಗಿತ್ತು, ಆದರೆ ನಾನು ಊರಿನಲ್ಲಿ ಇಲ್ದಿರೋ ಕಾರಣ ಮಾತನಾಡೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಆದ್ದರಿಂದ ಇವತ್ತು ಆ ವಿಚಾರವನ್ನು ನಾನು ಎತ್ಕೊಂಡಿದ್ದೇನೆ ನನ್ನ ಸುದ್ದಿ ವಿಶ್ಲೇಷಣೆಗೆ. ಈ ಸುದ್ದಿ ಮಹತ್ವದ್ದು ಅನ್ನೋದರಲ್ಲಿ ಅನುಮಾನ ಬೇಕಾಗಿಲ್ಲ. ಮಹತ್ವದ ಸುದ್ದಿ ಕಾಂಗ್ರೆಸ್ ದೃಷ್ಟಿಯಿಂದ, ಹಾಗೆಯೇ ದೇಶದ ರಾಜಕಾರಣದ ದೃಷ್ಟಿಯಿಂದ. ಆದರೆ ಇದರ ಫಲಿತಾಂಶ ಏನು? ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಪುನಶ್ಚೇತನ ದೊರಕುತ್ತ, ಕಾಂಗ್ರೆಸ್ ಪ್ರಬಲ ಪ್ರತಿಪಕ್ಷವಾಗಿ ಎದ್ದು ಬರುತ್ತ? ಇದು ಪ್ರಶ್ನೆ. ಸೊ ಇದನ್ನು ನೋಡಬೇಕಾದ್ರೆ ನಾವು ಮೊದಲು ಶಿಬಿರದಲ್ಲಿ ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಯಿತು, ಇದು ಯಾವ ಮಟ್ಟಿಗೆ ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಇದು ರಾಜಸ್ಥಾನದ ಉದಯಪುರದಲ್ಲಿ ನಡೀತು. ಸುಮಾರು 430 ಜನ ಹಿರಿಯ ಕಾಂಗ್ರೆಸ್ನವರು ಇಲ್ಲಿ ಭಾಗವಹಿಸಿದರು. 3 ದಿನಗಳ ಕಾಲ ಒಂದು ಈ ಚಿಂತನ ಮಂಥನ, whatever it may be, ಅದು ಯಾವ ರೀತಿ ನಡೀತು ಅನ್ನೋದನ್ನು ನಂತರ ನೋಡೋಣ. ಸೊ 3 ದಿನಗಳ ಕಾಲ ನಡೀತು. ಕರ್ನಾಟಕದ್ದು ಕೂಡ ಬಹಳ ಜನ ಕರ್ನಾಟಕದಿಂದ ಭಾಗವಹಿಸಿದರು. ಖರ್ಗೆ ಅವರಿದ್ದರು, ಸಿದ್ದರಾಮಯ್ಯನವರಿದ್ದರು, DK Shivakumar ಅವರು ಇದ್ದರು. ಹೀಗೆ ಎಲ್ಲ ರಾಜ್ಯಗಳ ನಾಯಕರುಗಳು ಈ ಒಂದು ಚಿಂತನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಸೊ ಮೊದಲನೇ ಬಹಳ ಮಹತ್ವದ ಒಂದು ತೀರ್ಮಾನ ಅವರು ತೆಗೆದುಕೊಂಡಿದ್ದು ಅಂತಂದರೆ ಭಾರತ್ ಜೋಡೋ ಯಾತ್ರೆ. ಚೋಡೋ ಅಲ್ಲ, ಸಾರಿ ಕಣ್ರಿ, ಜೋಡೋ, ಚೋಡೋ ಅಂತಲೇ ಬರುತ್ತೆ. ಭಾರತ್ ಜೋಡೋ ಅಂದರೆ ಭಾರತವನ್ನು ಜೋಡಿಸುವುದು, ಜೋಡೋ, ಒಗ್ಗೂಡಿಸುವ ಯಾತ್ರೆ. ಭಾರತವನ್ನು ಒಗ್ಗೂಡಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇದೆಯಾ? ಕಾಂಗ್ರೆಸ್ ಪಕ್ಷ ಆ ಪಾತ್ರವನ್ನು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ನಿರ್ವಹಿಸ್ತಾ ಬಂದಿದೆ? ಈ ಪ್ರಶ್ನೆಗಳಿವೆ. ಅದರಂತೆ ಆಂತರಿಕ ಸುಧಾರಣಾ ಕಾರ್ಯಪಡೆ ಏನಿದೆ ಅದನ್ನು 2-3 ದಿನಗಳಲ್ಲಿ ಪ್ರಕಟ ಮಾಡ್ತೀವಿ ಅಂತ ಕೂಡ ಕಾಂಗ್ರೆಸ್ ತಿಳಿಸಿದೆ. ಪಕ್ಷ ಸಂಘಟನೆ, ಪಕ್ಷದ ಹುದ್ದೆಗಳ ನೇಮಕ, ಸಂವಹನ ಮತ್ತು ಪ್ರಚಾರ, ಜನಸಂಪರ್ಕ, ಹಣಕಾಸು ಮತ್ತು ಚುನಾವಣಾ ನಿರ್ವಹಣೆ, ಹೀಗೆ ಬೇರೆ ಬೇರೆ ಕಾರ್ಯಪಡೆಗಳನ್ನು ಕಾಂಗ್ರೆಸ್ ಪಕ್ಷ ರಚಿಸಲಿದೆ. ಈ ಸಮಿತಿಯಲ್ಲಿ ಯಾವುದು ಈ ಸಮಿತಿಯಲ್ಲಿ ಬಹಳ ಪ್ರಮುಖವಾಗಿ ಕಾರ್ಯಕಾರಿ ಸಮಿತಿಯಿಂದ ಆಯ್ದ ವ್ಯಕ್ತಿಗಳ ಸಲಹಾ ಸಮಿತಿ ಇರುತ್ತೆ. ಅಂದರೆ ಇವರಿಗೆಲ್ಲ ಇರುವ ಅಧಿಕಾರ ಸಲಹಾ ಸಮಿತಿ, ಸಲಹೆ ಕೊಡುವುದೇ ಇವರ ಪ್ರಮುಖ ಕೆಲಸವೇ ಹೊರತು ತೀರ್ಮಾನ. ಅಂದರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಗೆ ಇರುವಂತಹ ಅಧಿಕಾರ ಇವರಿಗೆ ಇರಲ್ಲ. ಸಲಹೆ ಕೊಡಬೇಕು. ಅಂತಿಮವಾಗಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕು. ಇದರಲ್ಲಿ ಸದಸ್ಯರು ಇರುವವರು ಯಾರು? ಇದರಲ್ಲಿ ಬಹುತೇಕ ವರ್ಕಿಂಗ್ ಕಮಿಟಿಯಲ್ಲಿ ಇರುವ ಸದಸ್ಯರುಗಳನ್ನು, ಹಿರಿಯರನ್ನು ಇದಕ್ಕೆ ನೇಮಿಸಲಾಗಿದೆ. ಹಿರಿಯರಿಗೆ ಒಂದು ಕೆಲಸ ಕೊಡೋದಪ್ಪ, ನೀವು ಕೆಲಸ ಮಾಡ್ತಾ ಇರಪ್ಪ, ನಿಮಗೇನು ಕೆಲಸ ಇಲ್ಲ ಅಂತ. ಅದು ಬೇಕಾದರೆ ಅದ್ರ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ಳಬೇಕು. ಸೊ ಈ ರಾಜಕೀಯ ಸವಾಲುಗಳೇನಿವೆ, ಆ ರಾಜಕೀಯ ಸವಾಲುಗಳನ್ನು ಹೇಗೆ ಎದುರಿಸಬೇಕು ಅನ್ನೋ ಬಗ್ಗೆ ಈ ಸಮಿತಿ ಚರ್ಚೆ ನಡೆಸುತ್ತಂತೆ. ಇನ್ನು ಕಾಂಗ್ರೆಸ್ ಏನಿದೆ, ಆ ಪಕ್ಷ ದುರ್ಬಲಗೊಂಡಿದೆ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಹಾಗೆಯೇ BJPಯನ್ನು ಎದುರಿಸುವ ಶಕ್ತಿ ಅದಕ್ಕಿದೆಯಾ ಇಲ್ವಾ ಅನ್ನುವುದು ಅನುಮಾನ. ಈ ನಡುವೆ ಇವರು ಈ ಸವಾಲುಗಳನ್ನು ಎದುರಿಸುವ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ವರದಿ ಹೇಳುತ್ತೆ. ಸೊ ಒಂದು ಜಿಲ್ಲಾ ಮಟ್ಟದಲ್ಲಿ ಜೂನ್ 15ರಿಂದ ಜನಜಾಗರಣ ಕಾರ್ಯಕ್ರಮಗಳು ನಡೀತವೆ. ಅಂದರೆ ಜನರನ್ನು ಎಚ್ಚರಗೊಳಿಸುವಂತಹ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪ್ರಾರಂಭ ಮಾಡಿದೆ. ಅಕ್ಟೋಬರ್ 2ರಿಂದ ಅವರು ಭಾರತ ಜೋಡೋ ಕಾರ್ಯಕ್ರಮವನ್ನು, ಭಾರತವನ್ನು ಜೋಡಿಸುವ ಕಾರ್ಯಕ್ರಮವನ್ನು ಅವರು ಅಕ್ಟೋಬರ್ 2ರಿಂದ ಪ್ರಾರಂಭಿಸುವ ತೀರ್ಮಾನವನ್ನು ಕೂಡ ತೆಗೆದುಕೊಳ್ತಾರೆ. ಈ ಸಂದರ್ಭದಲ್ಲಿ ಎರಡು ಮಹತ್ವದ ವಿಚಾರಗಳು ನಡೆದು, ಒಂದು ಸೋನಿಯಾ ಗಾಂಧಿಯವರ ಮಾತು ಮತ್ತು ಇನ್ನೊಂದು ರಾಹುಲ್ ಗಾಂಧಿಯವರ. ಈ ಮಾತುಗಳನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಿದರೆ ಕಾಂಗ್ರೆಸ್ ಪಕ್ಷ ತನ್ನ ಈ ದಯನೀಯ ಸ್ಥಿತಿಯಿಂದ ಹೊರಗೆ ಬರುತ್ತೋ ಇಲ್ಲವೋ ಅನ್ನುವುದನ್ನು ನಾವು ತಿಳ್ಕೊ, ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಯತ್ನ ಮಾಡಬೇಕು. ಸೊ ಸೋನಿಯಾ ಗಾಂಧಿ ಅವರು ಹೇಳಿದ್ದು ಸೋಲಿನ ಸುಳಿಯಿಂದ ನಾವು ಹೊರಗೆ ಬರ್ತೇವೆ. ಆ ಹೇಳಿಕೆಯನ್ನು ಎಲ್ಲ ರಾಜಕೀಯ ಪಕ್ಷಗಳು ಕೊಡ್ತವೆ. ನಾವು ಹೊರಗಡೆ ಬರ್ತೇವಪ್ಪ, ನಾವು ಹೊರಗಡೆ ಬರ್ತೇವೆ ಮತ್ತು ಪ್ರಬಲರಾಗೋದು ಹೇಗೆ? ಅದಕ್ಕೆ ಯಾವ ರೀತಿ ಪಕ್ಷಕ್ಕೆ ಒಂದು ಶಕ್ತಿಯನ್ನು ಕೊಡ್ತೀರಿ? ಇದು ಮುಖ್ಯವಾದ ಅಂಶಗಳು. ಆದರೆ ಶಕ್ತಿ ಕೊಡುವಂಥ ಅಂಶಗಳೇನಿವೆ ಇಲ್ಲಿವೆಯಾ ಅಂತ ಸಮಾವೇಶದ ನಂತರ ಘೋಷಣೆ ಮಾಡಲಾಯಿತು. ಆ ಘೋಷಣೆಗಳು ಕೂಡ ಕುತೂಹಲಕರವಾಗಿದೆ. ಒಂದು ವ್ಯಕ್ತಿಗೆ ಒಂದು ಹುದ್ದೆ, ಒಂದು ಕುಟುಂಬಕ್ಕೆ ಒಂದು ಟಿಕೆಟ್ ಅನ್ನೋದು ಘೋಷಣೆ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಸಾಧ್ಯನಾ? ಒಂದು ವ್ಯಕ್ತಿಗೆ ಒಂದು ಹುದ್ದೆ ಅಂದರೆ ನೀವು ಇದಕ್ಕೆ ನೆಹರು ಕುಟುಂಬ ಇದರಿಂದ ಹೊರಗಿರುತ್ತಾ? ನೆಹರು ಕುಟುಂಬದಲ್ಲಿ ಎಷ್ಟು ಜನ ಬೇಕಾದರೂ ಆಗ್ಬೋದಾ? ಅವರಿಗೆ ಇದು ಅಪ್ಲೈ ಆಗುತ್ತಾ? ಒಂದು ಕುಟುಂಬಕ್ಕೆ ಒಂದು ಟಿಕೆಟ್ ಅಂದರೆ ಇಡೀ ನೆಹರು ಕುಟುಂಬದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಗಾಂಧಿಗಳಿವೆ, ಸಂಬಂಧಿಕರಿವೆ, ಅದರಲ್ಲಿ ಯಾರಿಗೆ ಒಬ್ಬರಿಗೆ ಟಿಕೆಟ್ ಕೊಡ್ತೀವಿ? ಇದು ನೆಹರು ಕುಟುಂಬವನ್ನು ಹೊರತುಪಡಿಸಿನ. ಸೊ ಇದಕ್ಕೂ ಇನ್ನೂ ಒಂದು ಅವರು ಮಾತಾಡ್ತಾ ಹೇಳ್ತಾರೆ, ಒಂದನೇ ಕುಟುಂಬದಲ್ಲಿ ಒಂದು ಕುಟುಂಬದಲ್ಲಿ ಎರಡನೆಯ ವ್ಯಕ್ತಿ ಏನಾದರೂ ಟಿಕೆಟ್ ಬಯಸಿದರೆ ಅವರು ಕನಿಷ್ಠ 5 ವರ್ಷ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದರೆ ಅಂಥವರಿಗೆ ಚುನಾವಣೆಗೆ ಸ್ಪರ್ಧೆ ಆಗೋಯ್ತಲ್ಲ. 5 ವರ್ಷ ಅಂತ ಯಾವಾಗ ಕೊಡೋರು ಸರ್ಟಿಫಿಕೇಟ್? ಸ್ವಾಮಿ ಗುರುಗಳೇ, ಯಾರು ಕೊಡ್ತಾರೆ? 5 ವರ್ಷ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಒಂದು ಲೆಟರ್ ತಗೊಳ್ಳೋದು ದೊಡ್ಡದಾ? ಅಂದರೆ ನೀವು ಮೊದಲ ಘೋಷಣೆ ಏನು ಮಾಡ್ತೀರಿ ಸಮಾಜದ ಘೋಷಣೆ, ಅದನ್ನು ಎರಡನೇ ಘೋಷಣೆಯಲ್ಲಿ ನೀವು ಕೌಂಟ್ರ್, ಅದಕ್ಕೆ ಒಂದು ಟ್ಯಾಗ್ ಲೈನ್ ಹಾಕ್ಬಿಟ್ಟು ಮುಗಿಸ್ತಾರೆ, ಅದು ಸ್ಪರ್ಧಿಸಿಕೊಡ್ತೀವಿ. ಮತ್ತು ಒಬ್ಬ ವ್ಯಕ್ತಿ ಒಂದು ಹುದ್ದೆಯಲ್ಲಿ ಗರಿಷ್ಠ 5 ವರ್ಷ ಇರ್ಬೋದಂತೆ. ಸೋನಿಯಾ ಗಾಂಧಿಯವರು ಎಷ್ಟು ವರ್ಷ ಇದ್ದಾರೆ, ರಾಹುಲ್ ಗಾಂಧಿಯವರು ಎಷ್ಟು ವರ್ಷ ಇದ್ದಾರೆ, ಪ್ರಿಯಾಂಕಾ ಗಾಂಧಿಯವರು ಕಾರ್ಯದರ್ಶಿಯಾಗಿ ಎಷ್ಟು ವರ್ಷದಿಂದ ಇದ್ದಾರೆ. ಅವರನ್ನು ನೀವು ಹೊರತುಪಡಿಸಿ ಉಳಿದವ್ರಿಗೆ ಹೆಂಗೆ ಬುದ್ಧಿ ಹೇಳ್ತೀರ್ಕಂಡ್ರಿ? ನೀವು ಬೇರೆಯವ್ರಿಗೆ ಬುದ್ಧಿ ಹೇಳಬೇಕಾದ್ರೆ ನೀವು ಅನುಸರಿಸ್ಬೇಕು. ಇದು ಎಲ್ಲವನ್ನ ನೀವು ಅನುಷ್ಠಾನ ಮಾಡುವ ನಿಮಗೆ ಇಚ್ಛೆ ಇದ್ದರೆ ಮೊದಲು ಈ ನೆಹರು ಕುಟುಂಬದವ್ರು ಹೊರಗೆ ಬರಬೇಕಾಗಿತ್ತು. ಹೊರಗೆ ಬಂದ್ಬಿಟ್ಟು ಅವ್ರ ಸಲಹಾ ಸಮಿತಿಯಲ್ಲಿ ಇದ್ಬಿಟ್ಟು ಹೊಸ ನಾಯಕತ್ವಕ್ಕೆ ಅವಕಾಶ ಕೊಡ್ಬೇಕಾಗಿತ್ತು. ಆಗ ಅವರ ಮಾತಿನ ಪ್ರಾಮಾಣಿಕತೆಯನ್ನು, ಚಿಂತನ ಶಿಬಿರದ ಪ್ರಾಮಾಣಿಕತೆಯನ್ನು, ಅಲ್ಲಿ ತೆಗೆದುಕೊಂಡ ತೀರ್ಮಾನಗಳ ಪ್ರಾಮಾಣಿಕತೆಯನ್ನು ನಾವು ಪ್ರಶ್ನಿಸೋದು ಸಾಧ್ಯ. ನೀವು ಎಲ್ಲವನ್ನಕ್ಕೂ ಕೂಡ ನೆಹರು ಕುಟುಂಬವನ್ನು ಹೊರಗಿಟ್ಟು ನೀವು ಯಾವುದೇ ತೀರ್ಮಾನ ತಗೊಂಡ್ರು ಅದಕ್ಕೆ ಯಾವುದೇ ಬೆಲೆ ಇಲ್ಲ. ಸೊ ಆದ್ದರಿಂದ ಇಲ್ಲಿ ತೆಗೆದುಕೊಂಡ ತೀರ್ಮಾನಗಳೆಲ್ಲ ಒಂಥರ ಸೂಪರ್ಫಿಸಿಯಲ್ ಅಂತ, ಯಾರಿಗೋ ಏನೋ ಒಂದು ಮೆಸೇಜ್ ಕೊಡೋಕೆ ತೆಗೆದುಕೊಂಡಂಗೆ ಕಾಣುತ್ತೆ. ಇನ್ನು ಇನ್ನೊಂದು ಶಿಫಾರಸು ಈ ಚಿಂತನ ಶಿಬಿರದಲ್ಲಿ ಬಂದಿದೆ. ಅದು 75 ವರ್ಷ ಮೇಲ್ಪಟ್ಟವರಿಗೆ ಯಾವುದೇ ಹುದ್ದೆ ಇಲ್ಲ ಅನ್ನೋದು. ಅದನ್ನು ಒಪ್ಪಿಲ್ಲ. ಯಾಕೆಂದ್ರೆ ಅಲ್ಲಿ 75 ವರ್ಷ ಮೇಲ್ಪಟ್ಟವರೇನೆ ಎಲ್ಲ ಅಂಗಾಂಗಗಳೆಲ್ಲ ಕೆಲಸ ನಿಂತ್ಬಿಡೋ ಅವಧಿಯಲ್ಲಿರೋರನ್ನೇ ಜಾಸ್ತಿ ಇದ್ದಾರೆ. ಈ ಭಾಳಷ್ಟು ಜನ ನಾಯಕರುಗಳು ಹೋಗ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ನಡೆಯೋದಕ್ಕೆ ಊರುಗುಲಾಗಿ ಬೇರೆ ಹೋಗ್ಬೇಕು. ಇಂಥ ಸಿಚುವೇಶನ್ ಕಾಂಗ್ರೆಸ್ ಪಕ್ಷ. ನಾಯಕರು ವಯಸ್ಸಾಗಿದೆ, ನಾಯಕರು ಮುದುಕರಾಗಿದ್ದಾರೆ. ಅದೇ ರೀತಿ ಪಕ್ಷ ಮುದುಕ, ಪಕ್ಷಕ್ಕೆ ವಯಸ್ಸಾಗಿದೆ, ಅನುಮಾನನೇ ಬೇಕಾಗಿಲ್ಲ. ಆ ಪುನಶ್ಚೇತನ ಕ್ಷೇತ್ರಕ್ಕೊಂದು ಹೊಸ ಯಾರು ನಾಯಕತ್ವವನ್ನು, ಯುವಕರಿಗೆ ನಾಯಕತ್ವವನ್ನು ವಹಿಸ್ಕೊಡೋದು. ಯುವಕರು ಅಂದ್ರೆ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ಪ್ರಿಯಾಂಕಾ ಗಾಂಧಿ ಮಾತ್ರ ಅಲ್ಲ. ನೀವು ಕೆಳ ಹಂತದಿಂದ ನೀವು ಯುವಕರಿಗೆ ಅವಕಾಶವನ್ನು ಕೊಟ್ಟರೆ ಆಗ ಪಕ್ಷವನ್ನು ಪುನಶ್ಚೇತನಗೊಳಿಸೋದು ಸಾಧ್ಯ. ಇನ್ನು ಉಳಿದಂತೆ ಸಾಮಾಜಿಕ ಸ್ವಾಸ್ಥ್ಯವನ್ನು ಬಲಪಡಿಸೋದು ಅಂತ ಮಾತನಾಡ್ತಾರೆ. ನಿರಂತರ ದಾಳಿಗೆ ಒಳಗಾಗುತ್ತಿರುವ ಸಂವಿಧಾನದ ಮೂಲ ಮೌಲ್ಯಗಳನ್ನು ಉಳಿಸುವುದು ಭಾರತ ಜೋಡೋದರ ಉದ್ದೇಶ. ಆದರೆ ಇವತ್ತು ಭಾರತ ಯಾವ ಸ್ಥಿತಿಯಲ್ಲಿದೆ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ನಾಯಕರು ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಾರೆ ಇಲ್ಲ. ಯಾಕೆಂದರೆ ಬಹುಸಂಖ್ಯಾತ ಮತಗಳು ಹೊಟ್ಟೋಗ್ಬಿಡ್ತವೆ, ಬಹುಸಂಖ್ಯಾತರು ಹೊಟ್ಟೋಗ್ಬಿಡ್ತಾರೆ. ಸೊ ಆ ಕಾರಣಕ್ಕೆ ಯಾವುದು ಸತ್ಯವನ್ನು ಸತ್ಯವನ್ನು ಹೇಳುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಬಂದಿಲ್ಲ.
ಅದು ಉಳಿಸ್ಕೊಂಡಿಲ್ಲ. ಕೇವಲ ಮತ ರಾಜಕಾರಣದ ಮೇಲೆ ದೇಶವನ್ನು ಉಳಿಸಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ದೇಶ ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕಿಂತ ದೊಡ್ಡದು ಅನ್ನೋದು ಕಾಂಗ್ರೆಸ್ ನಾಯಕರು ಅರಿತುಕೊಳ್ಬೇಕಾದಂಥ ಸ್ಥಿತಿ. ದೇಶ ದೊಡ್ಡದು, ನಮ್ಮ ದೇಶ ಬಹಳ ದೊಡ್ಡದು. ಈ ದೇಶವನ್ನು ಉಳಿಸಬೇಕಾದಂಥ ಒಂದು ಸಂದಿಗ್ಧ ಕಾಲದಲ್ಲಿ ನಾವು ಬಂದು ತಿಳಿದಾಗ ಅದರ ಬಗ್ಗೆ ಎಲ್ಲ ಮೌನವಾಗಿದ್ದೀರಿ. ಹಾರಿಕೆಯ ಉತ್ತರವನ್ನು ಕಾಂಗ್ರೆಸ್ ಈ ಚಿಂತನ ಸಮಾವೇಶದಲ್ಲಿ ಕೊಟ್ಟಿದೆ. ಸಂವಿಧಾನದ ಮೂಲಾಂಶಗಳನ್ನು ಕಾಪಾಡು, ಯಾವುದು ಸಂವಿಧಾನದ ಮೂಲಾಂಶ, ಯಾವುದು ಸಂವಿಧಾನದ ಮೂಲಾಂಶ ಉಲ್ಲಂಘನೆಯಾಗಿದೆ ಅದನ್ನು ಹೇಳುವ ಧೈರ್ಯ ಸಾಮರ್ಥ್ಯ ನಿಮ್ಗೆ ಇಲ್ಲದೆ ಇದ್ರೆ ನೀವು ಯಾವ ಸೀಮೆ ರಾಜಕೀಯ ಪಕ್ಷ ಸ್ವಾಮಿ? ನಿಮ್ಮದು ಯಾವ ಸೀಮೆ ರಾಜಕೀಯ ಪಕ್ಷ? ನೀವು ಬಿಜೆಪಿಗೆ ಪರ್ಯಾಯ ಆಗಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ವಲ್ಲ, ಅದ್ರ ಬಗ್ಗೆ ಮೌನವಾಗಿದ್ದೀರಿ. ಅದರ ಜೊತೆಗೆ ರಾಹುಲ್ ಗಾಂಧಿಯವರ ಮಾತು ಕೂಡ ನನಗೆ ಆಶ್ಚರ್ಯಜನಕವಾಗಿ ಕಾಣುತ್ತೆ. ಅವರು ಒಂದು ಮಾತಾಡ್ತಾರೆ, ಬಿಜೆಪಿ ಸೋಲಿಸುವುದು ಕಾಂಗ್ರೆಸ್ಗೆ ಮಾತ್ರ ಸಾಧ್ಯ ಇಲ್ಲ. ಇವತ್ತು ಕಾಂಗ್ರೆಸ್ ಬಿಜೆಪಿಯನ್ನು ಒಬ್ಬಂಟಿಯಾಗಿ ಸೋಲಿಸುವ ಶಕ್ತಿಯನ್ನು ಕಳೆದುಕೊಂಡಿದೆ. ಆ ಶಕ್ತಿ ಸದ್ಯದಲ್ಲಿ ಬರುವ ಸಾಧ್ಯತೆ ನನಗೆ ಕಾಣ್ತಾ ಇಲ್ಲ. ಹಾಗಿರುವಾಗ ನೀವು ಯಾರ ಮೇಲೆ ಕಿವಿ ಮೇಲೆ ಹೂ ಬಿಡ್ತಿದ್ದೀರಿ? ಪ್ರಾದೇಶಿಕ ಪಕ್ಷಗಳು ಮತ್ತು ಕಾಂಗ್ರೆಸ್ ಪಕ್ಷ ಸೇರಿದರೆ ಮಾತ್ರ ಸ್ವಲ್ಪ ಮಟ್ಟಿಗೆ ಬಿಜೆಪಿಗೆ ಪೈಪೋಟಿಯನ್ನು ಕೊಡಬಹುದು, ಅವ್ರನ್ನ ಇಳಿಸುವ ಯತ್ನವನ್ನು ಮಾಡಿ. ಆ ದಿಸೆಯಲ್ಲಿ ನೀವು ಯೋಚನೆ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಮಾತ್ರ ಬಿಜೆಪಿಯನ್ನು ಸೋಲಿಸಬಲ್ಲದು ಅಂತ ಯುವರಾಜ ರಾಹುಲ್ ಗಾಂಧಿ ಹೇಳ್ತಾರೆ. ನಂತರ ಹೇಳ್ತಾರೆ, ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಪ್ರಾದೇಶಿಕ ಪಕ್ಷಗಳಿಗೆ ಸಿದ್ಧಾಂತ ಇಲ್ಲ. ನಿಮಗೆ ಯಾವ ಸಿದ್ಧಾಂತ ಇದೆ ಸ್ವಾಮಿ? ನೀವು ಈ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಬಿಜೆಪಿಯನ್ನು ಎದುರಿಸಬೇಕಾದಂಥ ಕಾಲಘಟ್ಟದಲ್ಲಿ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಪ್ರಾದೇಶಿಕ ಪಕ್ಷಗಳ ಕಾಲೆಳಿತೀರಿ, ಕೀಟ್ಲೆ ಮಾಡ್ತೀರಿ. ಪ್ರಾದೇಶಿಕ ಪಕ್ಷಗಳಿಗೆ ಯಾಕೆ ಶಕ್ತಿ ಇಲ್ಲ? ಆಂಧ್ರದಲ್ಲಿ ಇಲ್ವಾ, ತೆಲಂಗಾಣದಲ್ಲಿ ಇಲ್ವಾ ಪ್ರಾದೇಶಿಕ ಪಕ್ಷಗಳು? ನೀವು ಮಹಾರಾಷ್ಟ್ರದಲ್ಲಿ ಪ್ರಾದೇಶಿಕ ಪಕ್ಷದ ಜೊತೆನೇ ಅಲ್ವಾ, ಶಿವಸೇನೆ ಜೊತೆನೇ ಸೇರ್ಕೊಂಡಿದ್ದು? ಅವ್ರ ಜೊತೆ ಸಂಬಂಧ ಇಟ್ಕೊಂಡು ಇಲ್ಲಿ ಈ ರೀತಿ ಮಾತು ಯಾವ ಮೆಸೇಜನ್ನು ಕೊಡ್ತೀರಿ? Immatured politician this fellow, maturity ಇಲ್ಲದೆ ಮಾತನಾಡುವಂಥದ್ದು. ಈಗ ಪ್ರಾದೇಶಿಕ ಪಕ್ಷಗಳನ್ನು ನೀವು ಅಟ್ಯಾಕ್ ಮಾಡಬೇಕು, ಈಗ ನೀವು ಬಿಜೆಪಿಯನ್ನು ಅಟ್ಯಾಕ್ ಮಾಡಬೇಕು, ಬಿಜೆಪಿ ಕೋಮುವಾದ ರಾಜಕಾರಣವನ್ನು ಅಟ್ಯಾಕ್ ಮಾಡಬೇಕು. ಬಿಜೆಪಿ ಕೋಮುವಾದ ರಾಜಕಾರಣದ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಮಾತಾಡಲ್ವಲ್ಲ ನೀವು. ನಿಮ್ಮನ್ನು ಹೇಗೆ ನೀವು ಪರ್ಯಾಯ ಅಂತ ಒಪ್ಕೊಳ್ಳೋಕೆ ಸಾಧ್ಯ? ನಿಮ್ಮ ಸಿದ್ಧಾಂತಕ್ಕೂ ಬಿಜೆಪಿ ಸಿದ್ಧಾಂತಕ್ಕೂ ವ್ಯತ್ಯಾಸ ಇಲ್ಲದಂಥ ಒಂದು ಸ್ಥಿತಿ ಬಂದರೆ ಹಾಗೆ ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ? ಅದ್ರ ಜೊತೆ ಮತ್ತೆ ಹೇಳ್ತಾರೆ ಸಮಾನ ಮನಸ್ಕ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಸಿದ್ಧ ಇದ್ದೀವಿ. ಇದರ ಅರ್ಥ ಏನು? ರಾಹುಲ್ ಗಾಂಧಿಯ ಪ್ರಕಾರ ಪ್ರಾದೇಶಿಕ ಪಕ್ಷಗಳೆಲ್ಲ ಬಂದು ಇವ್ರ ಕಾಲಿಗೆ ಬೀಳ್ಬೇಕು. ಜಿ ಹುಜೂರ್, ನೀವೇ ಪ್ರಧಾನಮಂತ್ರಿ ನೆಕ್ಟು ಆಯ್ತಾ, ನಾವು ನಿಮ್ಮ ಜೊತೆ ನಿಮ್ಮನ್ನು ಪ್ರಧಾನಿ ಮಾಡ್ತೀವಿ ಅಂತ. ಮೂರ್ಖರಲ್ಲ ಪ್ರಾದೇಶಿಕ ಪಕ್ಷಗಳು, ಪ್ರಾದೇಶಿಕ ಇಶ್ಯೂಗಳಿವೆ ಅವರಿಗೆ. ಕೇಂದ್ರ ರಾಜ್ಯಗಳ ಸಂಬಂಧ ಕೆಟ್ಟು ಹೋಗ್ಬಿಟ್ಟಿದೆ. ಬಹುತೇಕ ರಾಜ್ಯ ಸರ್ಕಾರಗಳು ಕೇಂದ್ರದ ಗುಲಾಮಿತನದಲ್ಲಿ ಇರಬೇಕಾದಂಥ ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಅರಿವಿಲ್ವ ನಿಮಗೆ? ಇದ್ರ ಬಗ್ಗೆ ನೀವು ಮಾತನಾಡ್ತಾ ಇಲ್ವಲ್ಲ?
ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಒಕ್ಕೂಟ ವ್ಯವಸ್ಥೆ ನಾಶ ಆಗ್ತಾ ಇದೆ, ಸಂವಿಧಾನ ನಾಶ ಆಗ್ತಾ ಇದೆ, ನ್ಯಾಯಾಂಗ ದಾರಿ ತಪ್ತಾ ಇದೆಯೇನೋ ಅನ್ನೋ ಅನುಮಾನ ಇದೆ, ಮಾಧ್ಯಮಗಳನ್ನೆಲ್ಲ ಖರೀದಿ ಮಾಡಲಾಗಿದೆ. ಇಡೀ ಯಾವುದು ಪಿಲ್ಲರ್ಸ್ ಆಫ್ ಡೆಮಾಕ್ರಸಿ ಅಂತಿದೆಯೋ ಆ ಪಿಲ್ಲರ್ಸ್ಗಳು ಬೀಳ್ತಾ ಇವೆ, ಬೀಳ್ತಾ ಇವೆ ಕೆಳಗಡೆ. ಅದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಅರಿವಿಲ್ವಾ? ಐತಿಹಾಸಿಕವಾಗಿ ಕಾಂಗ್ರೆಸ್ ಪಕ್ಷ ನಿರ್ವಹಿಸಬೇಕಾದ ಹೊಣೆಗಾರಿಕೆ ಬಗ್ಗೆ ನೀವು ಚರ್ಚೆ ಮಾಡಲ್ವಾ? ನೀವು ಏನ್ ಮಾಡ್ತಾ ಇದ್ದೀರಿ? ಪುನಶ್ಚೇತನಗೊಳಿಸೋದಕ್ಕೆ ಏನ್ ಮಾಡ್ತಾ ಇದ್ದೀರಿ? ಬಹುತೇಕ ಇಡೀ ಕಾಂಗ್ರೆಸ್ ಪಕ್ಷ ನೇಮಕದ ಮೇಲೆ ನಡೆಯುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಜನತಂತ್ರ ನಾಶ ಆಗಿ ಹೋಗಿದೆ. ಕೆಳ ಹಂತದಿಂದ ಮೇಲ್ ಹಂತದವರೆಗೆ ಎಲ್ಲವೂ ನೇಮಕ, ದುಡ್ಡಿರುವವನಿಗೆ ಅಧಿಕಾರ. ಸರಿ, ಪಕ್ಷ ನಡೆಸೋದಕ್ಕೆ ದುಡ್ಡು ಬೇಕು, ಆದರೆ ಅದೇ ಎಲ್ಲವೂ ಅಲ್ಲ. ಇದ್ರ ಬಗ್ಗೆ ನಿಮ್ಗೆ ಅರಿವಿಲ್ವೋ? ಅದ್ರ ಜೊತೆಗೆ ರಾಹುಲ್ ಗಾಂಧಿ ಇನ್ನೊಂದು ಮಾತನ್ನು ಆಡಿದ್ದಾರೆ ಅದೇ ಶಿಬಿರದಲ್ಲಿ, ಜನರ ಜೊತೆ ಕಾಂಗ್ರೆಸ್ ಸಂಪರ್ಕವನ್ನು ಕಳೆದುಕೊಂಡಿದೆ ಅಥವಾ ಸಂಪರ್ಕ ಮುರಿದು ಬಿಟ್ಟಿದೆ. ಫೈನ್, 100% ಕರೆಕ್ಟ್ ರಾಹುಲ್ಜಿ, ನೀವು ಹೇಳೋದು ಕರೆಕ್ಟ್. ಜನರ ಜೊತೆ ಕಾಂಗ್ರೆಸ್ ಪಕ್ಷದ ಸಂಪರ್ಕ ಮುರಿದು ಬಿದ್ದಿದೆ. ಯಾರು ಹೊಣೆಗಾರರು ಅದಕ್ಕೆ? ನೀವೇ ಅಲ್ವಾ ಅಧಿಕಾರದಲ್ಲಿದ್ದವರು. ಯಾಕೆ ಜನರ ಜೊತೆ ಕಾಂಗ್ರೆಸ್ ಸಂಪರ್ಕವನ್ನು ಸಾಧಿಸುವುದಕ್ಕೆ ನೀವು ಯಾಕೆ ಯತ್ನ ನಡೆಸಿಲ್ಲ? ಜನರ ನಡುವೆ ಯಾಕೆ ಕಾಂಗ್ರೆಸ್ ನಾಯಕರು ಹೋಗ್ತಾ ಇಲ್ಲ? ಜನರ ಸಮಸ್ಯೆಗಳಿಗೆ ಯಾಕೆ ಕಾಂಗ್ರೆಸ್ ನಾಯಕರು ಪ್ರತಿಸ್ಪಂದಿಸ್ತಾ ಇಲ್ಲ? ಜನರ ಜೊತೆ ಯಾಕೆ ಒಂದಾಗ್ತಾ ಇಲ್ಲ? ಯಾವುದೋ ದಿನ ಒಂದಿನ ಒಂದು ಮೆರವಣಿಗೆ ಹೊರಟುಬಿಟ್ಟು ಜೋಡೋ ಗೀಡೋ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಜೋಡೋ ಆಗುತ್ತೆ? ಜೋಡಲ್ಲ, ಜೋಡು ಆಗುತ್ತೆ. ಅದರ ಅರಿವು ರಾಹುಲ್ ಗಾಂಧಿ ಅವರಿಗೆ ಇಲ್ವಾ? ಇದ್ರ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? ಸೊ ಒಟ್ಟಾರೆಯಾಗಿ ಈ ಶಿಬಿರ ಏನಿದೆ ಇದೊಂದು ಫೇಲ್ ಎಕ್ಸರ್ಸೈಸ್ ಅಂತ ಅನ್ಸುತ್ತೆ. ಇದೊಂದು ವಿಫಲ ಯತ್ನ. ಯಾಕೆಂದರೆ ಯಾವುದೇ ವ್ಯಕ್ತಿಗೆ ಒಂದು ರೋಗ ಬಂದರೆ ಆ ರೋಗದ ಪತ್ತೆ ಆಗಬೇಕು. ಕಾಂಗ್ರೆಸ್ ಪಕ್ಷದಕ್ಕೆ ಯಾವ ರೋಗ ಬಡಿದಿದೆ ಅಂತ ಪತ್ತೆ ಆಗದೇ ಆ ರೋಗವನ್ನು ಗುಣಪಡಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಇವರು ಬಹುತೇಕ ಜಾಣ ಕಿವುಡರಾಗಿದ್ದಾರೆ ಕಾಂಗ್ರೆಸ್ ನಾಯಕತ್ವ. ಅವರಿಗೆ ರೋಗ ಯಾವುದು ಅಂತ ಗೊತ್ತಿದ್ದರೂ ಅದಕ್ಕೆ ಬೇಕಾದಂತಹ ಔಷಧವನ್ನು ಕೊಡುವ ಯತ್ನವನ್ನು ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಪ್ರಶಾಂತ್ ಕಿಶೋರ್ ಅಂತಹ ಔಷಧಗಳನ್ನು ಸೂಚಿಸಿದ್ದರು. ಪ್ರಶಾಂತ್ ಕಿಶೋರ್ ಅವರ 600 ಪುಟಗಳ ಒಂದು ವರದಿ ಏನಿತ್ತು, ರಿಪೋರ್ಟ್ ಏನಿತ್ತು, ಅದರ ಬಹಳ ಮಹತ್ವದ ಅಂಶಗಳು. ಅದು ಯಾವುದೂ ನೀವು ಪರಿಗಣನೆ ತಗೊಂಡಿಲ್ಲ. ನಿಮ್ಮನ್ನು ಹಿಡಿತದಲ್ಲಿರುವಂಥ ಜನ ಇದ್ದಾರಲ್ವ, ಅಥವಾ ನೀವು ಯಾರ ಕಾಂಗ್ರೆಸ್ ನಾಯಕತ್ವ ಯಾರ ಸಲಹೆಯನ್ನು ಕೇಳುತ್ತೋ ಅವರು ಅಯೋಗ್ಯರಾಗಿದ್ದಾರೆ. ಅವರ ಕೋಟ್ರಿ ಏನಿದೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಸುತ್ತಮುತ್ತ ಇರುವ ಕೋಟ್ರಿ ಏನಿದೆ ಅದು ಆ ಪಕ್ಷ ಬೆಳೆಯಲು ಕೊಡಲ್ಲ. ಅಲ್ಲಿ ಅಧಿಕಾರದ ಲಾಲಸೆಯಲ್ಲಿ ಇರುವ ಜನ ತುಂಬಿಕೊಂಡಿದ್ದಾರೆ. ಅಧಿಕಾರವನ್ನು ಹೇಗಾದರೆ ಕಬಳಿಸಬೇಕು ಅನ್ನೋರು ಕೂತ್ಕೊಂಡಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಚಿಂತನ ಶಿಬಿರದ ಪರಿಣಾಮ ಪೂರಕವಾಗಿ ಆ ಪಕ್ಷಕ್ಕೆ ಆಗುತ್ತೆ ಅನ್ನೋದ್ರಲ್ಲಿ ನನಗೆ ಅನುಮಾನ ಇದೆ. ಆದರೆ ಸಂತೋಷ, ಕಾಂಗ್ರೆಸ್ ಪುನಶ್ಚೇತನಗೊಳ್ಳಬೇಕು ಅಂತ ಬಯಸುವವರು ನಾನು. ಕಾಂಗ್ರೆಸ್ ಬಗ್ಗೆ ಇವತ್ತು ಅನಿವಾರ್ಯ ಇದೆ ಅಂತ ಬಯಸುವವರು. ಆದರೆ ಇವರು ಹೇಳ್ತಾ ಇರುವ ರೀತಿಯಲ್ಲಿ ಕಾಂಗ್ರೆಸ್ ಪುನಶ್ಚೇತನಗೊಳ್ಳಲ್ಲ. 430 ಲೀಡರ್ಗಳು ಕೂತ್ಕೊಬಿಟ್ಟು ನೀವು ಕಾಂಗ್ರೆಸ್ಸಿಗೆ ಜೀವ ತುಂಬಕ್ಕಾಗಲ್ಲ. ನೀವು ಈ 430 ಲೀಡರ್ಗಳೇ ಸಂಜೀವಿನಿಗಳಲ್ಲ ಅವ್ರ ಕೈಲಿ. ಅವ್ರ ಹತ್ರ ಸಂಜೀವಿನಿ ಮಂತ್ರನೂ ಇಲ್ಲ, ಸಂಜೀವಿನಿ ಗಿಡಮೂಲಿಕೆನೂ ಇಲ್ಲ. ಸೊ ಇದನ್ನು ಅರಿಬೇಕಾಗಿತ್ತು. ಆದರೆ ಜ್ಞಾನೋದಯ ಆಗಿಲ್ಲ ಅವರಿಗೆ. ಮೊದಲು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಸುತ್ತಮುತ್ತಲಿರುವವರಿಗೆ ಜ್ಞಾನೋದಯ ಆದರೆ ಆ ಪಕ್ಷ ಉಳಿಯುತ್ತೆ. ಇಲ್ಲದಿದ್ದರೆ ಆ ಪಕ್ಷ ಇತಿಹಾಸದ ಕಸದ ಬುಟ್ಟಿಗೆ ಸೇರಿ ಹೋಗುತ್ತೆ. ಆದರೆ ಅವತ್ತೆಂದೂ ಕೂಡ ಇತಿಹಾಸ ಅವರನ್ನು ಕ್ಷಮಿಸಲ್ಲ. ಆದ್ದರಿಂದ ಈ ದೇಶದ ಇವತ್ತಿನ ಸ್ಥಿತಿಗೆ ಭಾರತೀಯ ಜನತಾ ಪಕ್ಷ ಮತ್ತು ಅದರ ಸರ್ಕಾರಗಳು ಎಷ್ಟರ ಮಟ್ಟಿಗೆ ಹೊಣೆಯನ್ನು ಹೊರಬೇಕೋ ಅಷ್ಟರ ಮಟ್ಟಿಗೆ ಅದೇ ಹೊಣೆಯನ್ನು ಕಾಂಗ್ರೆಸ್ ಪಕ್ಷ ಕೂಡ ಹೊರಬೇಕಾಗತ್ತೆ. ಅದಕ್ಕೆ ಒಂದು ಸೈದ್ಧಾಂತಿಕ ಬದ್ಧತೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕು. ನಾವು ಎಲ್ಲಿ ನಿಂತಿದ್ದೇವೆ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಆದರೆ ಅವರು ಎಲ್ಲಿ ನಿಂತಿದ್ದಾರೆ ಅನ್ನೋದು ಅವರಿಗೂ ಗೊತ್ತಿಲ್ಲ, ಬೇರೆಯವರಿಗೂ ಗೊತ್ತಾಗ್ತದೂ ಇಲ್ಲ. ಆದ್ದರಿಂದ ಇಡೀ ಈ ಚಿಂತನ ಶಿಬಿರದಲ್ಲಿ ಇವತ್ತಿನ ಭಾರತೀಯ ಸ್ಥಿತಿಗತಿಯ ಬಗ್ಗೆ ಚರ್ಚೆ ನಡೀಬೇಕಾಗಿತ್ತು, ಇವತ್ತಿನ ಕೋಮು ರಾಜಕಾರಣದ ಬಗ್ಗೆ ಚರ್ಚೆ ನಡೀಬೇಕಾಗಿತ್ತು, ಈ ಕೋಮು ರಾಜಕಾರಣವನ್ನು ತಡೆಯುವುದು ಹೇಗೆ ಅಂತ ಚರ್ಚೆ ಮಾಡಬೇಕಾಗಿತ್ತು. ಇದು ಯಾವುದರ ಬಗ್ಗೆಯೂ ಸುದೀರ್ಘವಾದ ಚರ್ಚೆ ನಡೆದ ವರದಿಗಳಿಲ್ಲ. ಕೇವಲ ಭಾರತ್ ಜೋಡೋ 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 ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.